ಅತ್ತೆ, ನಾವಿಬ್ರು ಹೋಗಿ ಬರ್ತೀವಿ.
ರೋಹಿಣಿ ಅವರೇ, ಟಿಫನ್ ರೆಡಿ ಇದೆ, ಬನ್ನಿ ತಿನ್ಕೊಂಡು ಹೋಗಿ.
ಬೇಡ ಮೀನವ್ರೆ, ನಾವು ಹೊರಗಡೆ ತಿನ್ಕೋತೀವಿ. ನಾವೇನಾದ್ರೂ ಇಲ್ಲೇ ತಿಂಡಿ ತಿಂದ್ರೆ ನಿಮ್ ಯಜಮಾನ್ರಿಗೆ ನಮ್ ಬೈಯೋದಕ್ಕೆ ಒಂದ್ ನೆಪ ಸಿಗತ್ತೆ. ನಮಗ್ ಕೊಡ್ಬೇಕಾಗಿರೋ ದುಡ್ಡನ್ನ ಕೊಟ್ಟಿಲ್ಲ, ಆದ್ರೂ ಎಷ್ಟು ನೆಮ್ಮದಿಯಾಗಿ ತಿಂಡಿ ತಿಂತಾ ಇದ್ದೀರಾ ಅಂತ ನಮಗ್ ಗೊತ್ತಿಲ್ದಿರೋ ಭಾಷೆಲೆಲ್ಲ ಬೈಯೋದಕ್ ಶುರು ಮಾಡ್ತಾರೆ. ಹ್ಮ್ ಅದೆಲ್ಲ ಯಾಕ್ ಬೇಕು ಹೇಳಿ? ಈ ಮನೇಲಿ ಪ್ರಶಾಂತವಾಗಿ ಒಂದ್ ಹೊತ್ತು ಊಟನೂ ತಿಂದಿರೋ ಹಾಗಾಗಿದೆ. ಹ್ಮ್ ನಡೀರಿ ಮನೋಜ್.
ರೋಹಿಣಿ, ಪೂರಿ ಕುರ್ಮಾ ಸ್ಮೆಲ್ಲು ಸಖತ್ತಾಗಿದೆ.
ಹಾಗಾದ್ರೆ ನೀವೊಬ್ರೇ ಹೋಗಿ ಕೂತ್ಕೊಂಡು ತಿಂಡಿ.
ರಾತ್ರಿ ಸರಿಯಾಗಿ ಊಟನೇ ಮಾಡೋಕ್ಕಾಗಲಿಲ್ಲ ರೋಹಿಣಿ, ತಲೆ ಸಿಕ್ಕಾಪಟ್ಟೆ ನೋವಾಗ್ತಾ ಇದೆ. ಹೀಗಿದ್ರೆ ಕಸ್ಟಮರ್ ಹತ್ರ ಹೇಗೆ ಮಾತಾಡ್ಬೇಕು ಹೇಳು? ಅದಕ್ಕೆ ತಿಂಡಿ ತಿನ್ಕೊಂಡು ಹೋಗೋಣ.
ನಾವು ಹೊರಗಡೆ ಎಲ್ಲಾದ್ರೂ ತಿನ್ಕೊಳ್ಳೋಣ ಮನೋಜ್, ಇಲ್ಲಿ ಬೇಡ.
ರೋಹಿಣಿ, ಸುಮ್ಮನೆ ಹೊರಗಡೆ ದುಡ್ಡು ವೇಸ್ಟು. ನೀನು ಬೇರೆ ಆ ಸೂರ್ಯಂಗೆ ದುಡ್ಡ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ಯಾ? ಅವನು ಬೇರೆ ದುಡ್ಡನ್ನ ವಸೂಲಿ ಮಾಡ್ಕೊಳ್ಳೋವರೆಗೂ ಸುಮ್ಮನೆ ಇರಲ್ಲ.
ರೋಹಿಣಿ ಅವರೇ, ಅವ್ರೇನ್ ನಿಮ್ ದುಡ್ಡು ಕೇಳ್ತಿಲ್ಲ, ನೀವು ಕೊಡ್ತೀನಿ ಅಂತ ಹೇಳಿದ್ದೀರಾ, ಸಮಯನೂ ಕೇಳಿದ್ದೀರಾ. ಸಾಲದಕ್ಕೆ ನಮ್ಮ ಒಡವೆ ದುಡ್ಡನ್ನ ನಾವು ಕೇಳ್ತಿರೋದು.
ನೋಡಿದ್ರಾ? ಇದಕ್ಕೆ ನಾನು ಹೇಳಿದ್ದು ಹೊರಗಡೆ ತಿನ್ಕೊಳ್ಳೋಣ ಅಂತ. ಇಂಥ ಮಾತೆಲ್ಲ ಕೇಳ್ಬೇಕಾಗತ್ತೆ ಅಂತಾನೆ ನಿಮ್ಗೆ ಹೇಳ್ತಾ ಇರೋದು, ಬನ್ನಿ ಅಂತ.
ನಾವ್ಯಾಕೆ ರೋಹಿಣಿ ಹೊರಗಡೆ ತಿಂಡಿ ತಿನ್ಬೇಕು? ಪ್ರತಿದಿನ ಮನೆ ಖರ್ಚಿಗೆ ನಾವು ದುಡ್ಡು ಕೊಡ್ತೀವಿ, ತಿಂಡಿ ತಿನ್ನೋ ರೈಟ್ಸು ನಮಗೂ ಇದೆ. ಬಾ.
ಸರಿ ಆಯ್ತು ಅತ್ತೆ, ನೀವು ಬನ್ನಿ.
ನನಗೆ ಬೇಡಮ್ಮ, ಹೊಟ್ಟೆ ಹಸಿತಿಲ್ಲ.
ಅಯ್ಯೋ ಅತ್ತೆ, ನಿನ್ನೆ ರಾತ್ರಿನೂ ಸರಿಯಾಗಿ ಊಟ ಮಾಡಿಲ್ಲ ನೀವು. I am sure ನಿದ್ದೆನೂ ಮಾಡಿರಲ್ಲ. ಹೀಗೆ ಆದ್ರೆ ನಿಮ್ ಆರೋಗ್ಯದ ಗತಿ ಏನು ಅತ್ತೆ? ಅತ್ತೆ ಬನ್ನಿ, ನೀವು ಬನ್ನಿ.
ನನಗೇನಾದ್ರೆ ಏನಮ್ಮ, ಇಲ್ಲಿ ಯಾರಿಗೆ ತಾನೇ ಅಕ್ರೆ ಇದೆ ನನ್ನ ಬಗ್ಗೆ ಹೇಳು? ಇಷ್ಟೆಲ್ಲ ಆಗಿದ್ರು ಪೂರಿ ಕುರ್ಮಾ ಮಾಡ್ಕೊಂಡು ಸಂಭ್ರಮ ಪಡ್ತಿದ್ದಾರೆ ಕೆಲವರು.
ಅತ್ತೆ ಪ್ಲೀಸ್, ನೀವು ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ. ಬನ್ನಿ ಅತ್ತೆ, ನೀವು ಬನ್ನಿ. ಮನೋಜ್ ಹೇಳಿ.
ನೀನೇ ಕರಿತಿದ್ಯಲ್ಲ, ಸರಿ ಈ ಕಡೆ ಬಾ. ಅಮ್ಮ ಅಮ್ಮ, ನೀನ್ ತಿಂಡಿ ತಿಂದು ಯಾಕಮ್ಮ ಉಪವಾಸ ಇರಬೇಕು? ಇದು ನಿನ್ ಮನೆ ತಾನೆ, ಬಾ ತಿಂಡಿ ತಿನ್ ಬಾ.
ನನಗ್ ಬೇಡ ಕಣೋ.
ಅತ್ತೆ ಪ್ಲೀಸ್, ನಮಗೋಸ್ಕರ ಆದ್ರೂ ಬನ್ನಿ ಅತ್ತೆ.
ಸರಿ, ನೀವು ಹೋಗಿ ಕೂತ್ಕೊಳ್ಳಿ, ನಾ ಬರ್ತೀನಿ.
ಬಾ.
ಲೇ ಮೀನಾ, ಓಹೋ ಹೋ ಹೋ, ಪೂರಿಗಳು ಸಾಗುಗಳು ವಾಸನೆಗಳು ಮನೆ ತುಂಬ ಘಮ ಘಮಗಳು. ಅಯ್ಯೋ ಏ ಬಾರಪ್ಪ ಬಾರಪ್ಪ, ಜಮಾಯಿಸ್ಬಿಡೋಣ.
ಕುತ್ಕೊಳ್ಳಿ ಮಾವ, ತಿಂಡಿ ಬೇಡ.
ಶಿವ ಗೋವಿಂದ ನಾರಾಯಣ.
ಮಾವ ತಿಂಡಿ.
ಇವ್ರಿಗೆಲ್ಲ ಕೊಡಮ್ಮ, ನಾನು ಆಮೇಲೆ ತಿಂತೀನಿ.
ಆಸೆ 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 ಆಸೆ.